ಲಂಚದ ಆಸೆಗಾಗಿ ಕೈ ಚಾಚದೆ ಒಬ್ಬ ಉನ್ನತ ಅಧಿಕಾರಿಯಾಗಿ ಹೆಸರುವಾಸಿ ಆಗ್ಲಿ ಅಂತ ಹಾರೈಸಮ್ಮ ಅಂತ ಆ ತಾಯಿಲಿ ಬೇಡ್ಕೊಂಡೆ ರೀ.
ವೆರಿ ಗುಡ್ ವಿದ್ಯಾ, ವೆರಿ ಗುಡ್. ಮುಖ್ಯವಾದ ವಿಷಯವನ್ನು ಮನೆ ಬಿಚ್ಚಿ ಹೇರಿಸಿಬಿಟ್ಟಿ ಈ ನಿನ್ನ ಪತಿ ದೇವರ ಮುಂದೆ. ವಿದ್ಯಾ, ಒಂದು ಮಾತು ಮಾತ್ರ ನೆನಪಿನಲ್ಲಿಟ್ಟುಕೋ. ಆ ಏಸಿ ಲಂಚಕ್ಕೆ ಆಸೆ ಬಿದ್ದು ತನ್ನ ಮಾನವೀಯತೆಯನ್ನು ಕಳೆದುಕೊಳ್ಳುವ ಈ ನಮ್ಮನ ಈ ಆನಂದ್ ಇನ್ಸ್ಪೆಕ್ಟರ್ ಲೈಫ್ನಲ್ಲೇ ಇಲ್ಲ. ಮೈ ಹಿಂಡೇಟು.
ನೀವೇನೋ ಲಂಚಕ್ಕೆ ಆಸೆ ಬೀಳುವರಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತರಿ. ಆದ್ರೆ ಇನ್ನುಳಿದ ಅಧಿಕಾರಿಗಳು ನಿಮ್ಮಂತೆ ಇರಬೇಕಲ್ಲ.
ಅದು ಅವರವರ ಧರ್ಮ. ಪೊಲೀಸ್ ಹುದ್ದೆಯಲ್ಲಿ ಎಷ್ಟೇ ನಿಷ್ಠಾವಂತರಾದರೂ ಕೂಡ ಅವರಿಗೊಂದು ಕೆಟ್ಟ ಹೆಸರು ಇದ್ದೇ ಇರ್ತದೆ. ಅದಕ್ಕೆಲ್ಲ ನಾವು ಒಗ್ಗಟ್ಟಿರುವ ನಮ್ಮ ಕಾರ್ಯಕ್ಕೆ ಕಳಂಕ. ಒಟ್ಟಾರೆ ನಮ್ಮ ಡ್ಯೂಟಿಯಲ್ಲಿ ಲಂಚ ಕೋರರಿ ಕೂಡ ಕೊಂಚ ಸ್ಥಾನ ಕೊಡುವುದಿಲ್ಲ ಕೀರ್ತಿ.
ಹೋಗ್ಲಿ ಬಿಡ್ರಿ, ಅಂತೂ ನಿಮಗೆ ಲಂಚಕ್ಕಿಂತ ಕರ್ತವ್ಯವೇ ಮುಖ್ಯ ಅನ್ನಿ. ಹಾ, ಹೇಳೋದನ್ನೇ ಮರ್ತು ಬಿಟ್ಟಿದ್ದೆ. ಇವತ್ತು ಊರಿಗೆ ಯಾರು ಬರ್ತಿದ್ದಾರೆ ಹೇಳಿ ನೋಡೋಣ.
ಇವತ್ತು ನಿಮ್ಮಣ್ಣ ಶಾಂತೇಶ ಪ್ರವಾಸ ಮುಗಿಸ್ಕೊಂಡು ಬರ್ತಾ ಇದ್ದಾನೆ. ಅದಕ್ಕೆ ನಮ್ಮ ಪಂಪಾಪತಿಯವ್ರನ್ನ ಬೆಳಿಗ್ಗೆ ಬಸ್ ಸ್ಟ್ಯಾಂಡ್ಗೆ ಕರೀತಾನೆ.